ಪಾನಿಪುರಿ ಗಾಡಿ ಹತ್ರ ದುಃಖದಿಂದ ನಿಂತ ಶ್ರಾವಣಿ ತನ್ನ ಫ್ರೆಂಡ್ ಸೃಜನಂಗೆ ಫೋನ್ ಮಾಡ್ತಾಳೆ. ಸೃಜನಾ, ನಾನು ಪಾನಿಪುರಿ ಗಾಡಿ ಹತ್ರ ಇದ್ದೀನಿ, ನೀನ್ ಇಲ್ಲಿಗ್ ಬಂದ್ಬಿಡು ಎಂದು ಫೋನ್ ಇಡುತ್ತಾಳೆ. ಶ್ರಾವಣಿಯ ಕಣ್ಣಿನಿಂದ ಕಣ್ಣೀರು ಹರಿತಾ ಇರುತ್ತೆ. ಗಾಬರಿಯಾಗುತ್ತಾ ಸೃಜನ ಬರ್ತಾಳೆ. ಶ್ರಾವಣಿಯ ಕಣ್ಣೀರನ್ನು ನೋಡಿ, ಏನಾಯ್ತು ಶ್ರಾವಣಿ, ಯಾಕೆ ಅಳ್ತಾ ಇದೀಯಾ? ಅವಮಾನ ನಡೀತು ಸೃಜನಾ. ಸರಿ ಸರಿ, ಮೊದಲು ನೀನ್ ಈ ಕಣ್ಣೀರಿನ ಟ್ಯಾಪನ್ನ ಕಟ್ ಮಾಡೇ, ರೋಡ್ ಮೇಲೆ ಚೆನ್ನಾಗಿರಲ್ಲ ಎಂದು ಹೇಳುತ್ತಲೇ ಶ್ರಾವಣಿ ಕಣ್ಣೀರನ್ನು ಒರ್ಸ್ಕೊತಾಳೆ. ಹೇಗೋ ಪಾನಿಪುರಿ ಗಾಡಿ ಹತ್ರ ಬಂದಿದೀವಲ್ಲ, ಪಾನಿಪುರಿ ತಿಂದ್ ಹೋಗೋಣ. ಸರಿ ಕಣೆ, ದುಡ್ಡು ಮಾತ್ರ ನೀನೇ ಕೊಡ್ಬೇಕು, ನನ್ನ ಹತ್ರ ಇಲ್ಲ, ನಾನು ಮೊದ್ಲೇ ಹೇಳ್ತಾ ಇದ್ದೀನಿ. ಅಬ್ಬಾ ಶ್ರಾವಣಿ, ಮನೆ ಬಗ್ಗೆ ಸೀನ್ ಮಾಡ್ಬೇಡ, ನಾನ್ ಕೊಡ್ತೀನಿ ಬಿಡು ಎಂದು ಇಬ್ಬರು ಮಾತನಾಡಿಕೊಂಡು ಇಷ್ಟದಿಂದ ಪಾನಿಪುರಿ ತಿನ್ನುತ್ತಾರೆ. ಸೃಜನಾ ದುಡ್ಡು ಕೊಟ್ಟು ಅಲ್ಲಿಂದ ಶ್ರಾವಣಿಯನ್ನು ಕರೆದುಕೊಂಡು ತನ್ನ ಹಾಸ್ಟೆಲ್ ಕಡೆಗೆ ನಡೀತಾ ಇರ್ತಾಳೆ. ಈಗ ಹೇಳೆ ಶ್ರಾವಣಿ, ಮನೆ ಹತ್ರ ಏನ್ ನಡೀತು, ಯಾಕೆ ಅಳ್ತಾ ಇದೀಯಾ? ನನ್ನನ್ನ ಇದ್ದಕ್ಕಿದ್ದ ಹಾಗೆ ಯಾಕೆ ಬಾ ಅಂದೆ? ನನ್ನ ಪೇರೆಂಟ್ಸು ನನ್ನ ಅತ್ತಿಗೆ ಅನಾಮಿಕಳ ಮುಂದೆ ನನ್ನನ್ನ ವೃಥಾ ಖರ್ಚು ಮಾಡ್ತಾ ಇದೀಯ ಅಂತ ಗಟ್ಟಿಯಾಗಿ ವಾರ್ನಿಂಗ್ ಕೊಟ್ರು. ನಮ್ಮ ಅತ್ತಿಗೆ ನಕ್ಕಳು, ಅದನ್ನ ನಾನು ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ. ಇದೆಲ್ಲ ನಿನ್ನ ಪೇರೆಂಟ್ಸ್ ಮಾಡಿದ್ದಲ್ಲ ಶ್ರಾವಣಿ, ಹಿಂದೆ ಇದ್ದು ನಿಮ್ಮ ಅತ್ತಿಗೆ ಮಾಡಿಸ್ತಾ ಇದ್ದಾಳೆ. ನಾನು ಕೂಡ ಅದೇ ಅಂದ್ಕೋತಾ ಇದ್ದೀನಿ ಸೃಜನಾ. ನನ್ನನ್ನ ಇದುವರೆಗೂ ಯಾವ ಕಾಲೇಜಲ್ಲಿ ಓದ್ತಾ ಇದೀಯಾ, ಏನ್ ಓದ್ತಾ ಇದೀಯಾ, ಎಷ್ಟು ಗಂಟೆಗೆ ನಿನ್ನ ಕಾಲೇಜ್ ಅಂತ ನಮ್ಮ ಮಮ್ಮಿ ಆಗ್ಲಿ ಡ್ಯಾಡಿ ಆಗ್ಲಿ ಯಾವತ್ತೂ ಯಾವ ದಿನವೂ ಕೇಳಲಿಲ್ಲ. ಆದ್ರೆ ನಮ್ಮ ಅತ್ತಿಗೆ ಕೇಳ್ತಾಳೆ. ಆಗ ನೀನು ನಿನಗೆ ಅಗತ್ಯವಿಲ್ಲ, ನನ್ ವಿಷಯದಲ್ಲಿ ನೀನು ತಲೆ ಹಾಕ್ಬೇಡ ಅಂತ ಹೇಳ್ಬೇಕಿತ್ತಲ್ಲ ಶ್ರಾವಣಿ. ಹಾಗೆ ಹೇಳಿದ್ದಕ್ಕೆ ಮಮ್ಮಿ ನನ್ನನ್ನ ಮನೆಯಿಂದ ಹೊರಗ್ ಹಾಕಿ ಬಾಗ್ಲು ಹಾಕೊಂಡ್ಲು. ಆ ದುಃಖ ತಡೀಲಾರ್ದೆ ನಾನ್ ಹೀಗೆ ಪಾನಿಪುರಿ ಗಾಡಿ ಹತ್ರ ಬಂದು ನಿಂಗೆ ಫೋನ್ ಮಾಡ್ದೆ. ನನಗೆ ಫೋನ್ ಮಾಡ್ದೆ, ನಲ್ವತ್ತು ರೂಪಾಯಿ ಪಾನಿಪುರಿ ತಿಂದೆ. ಮತ್ತೆ ಏನ್ ಮಾಡ್ಬೇಕು ಅಂತ ಇದೀಯಾ ಮೊದಲು ಅದ್ ಹೇಳು. ನಿನ್ ಜೊತೆ ನಾನು ಕೂಡ ಹಾಸ್ಟೆಲ್ನಲ್ಲೇ ಇರ್ತೀನಿ. ಹುಚ್ಚಿ ಶ್ರಾವಣಿ, ನೀನು ಮಾಡ್ಬೇಕಾಗಿದ್ದು ನನ್ ಜೊತೆ ಹಾಸ್ಟೆಲ್ ಇರೋದಲ್ಲ, ನಿನ್ನ ಅಮ್ಮ ಅಪ್ಪನ ಮಾತು ಕೇಳೋ ಹಾಗೆ ನಟಿಸುತ್ತಾ ನಿಮ್ಮ ಅತ್ತಿಗೆ ಮೇಲೆ ಚಾಡಿ ಹೇಳ್ಬೇಕು, ಅದೇ ನಿಜ ಅನ್ನೋ ಹಾಗಿರ್ಬೇಕು. ಅಂಕಲ್ ಆಂಟಿ ಅಂತೂ ನಂಬಬೇಕು, ನಿಮ್ಮ ಅತ್ತಿಗೆನ ಟಾರ್ಚರ್ ಕೊಡ್ಬೇಕು, ಹೀಗಲ್ವಾ ನೀನು ಥಿಂಕ್ ಮಾಡ್ಬೇಕಾಗಿದ್ದು ಎಂದು ಸೃಜನ ಹೇಳುತ್ತಲೇ ಶ್ರಾವಣಿಗೆ ಸೃಜನ ಅರ್ಜುನಂಗೆ ಗೀತೋಪದೇಶ ಮಾಡಿದ ಶ್ರೀಕೃಷ್ಣನ ಹಾಗೆ ಕಾಣಿಸುತ್ತಾಳೆ. ಕಣ್ಣಿಗ್ ಮುಖವಿಟ್ಟು, ಭಲೇ ಐಡಿಯಾ ಕೊಟ್ಟೆ ಸೃಜನಾ, ಈಗ ನೋಡು ನಾನು ಕಾಲೇಜ್ಗೆ ರಜೆ ಹಾಕಿ ಮನೆ ಹತ್ರನೇ ಇರ್ತೀನಿ, ನಮ್ಮ ಅತ್ತಿಗೆ ಮೇಲೆ ಇದ್ದದ್ದು ಇಲ್ಲದ್ದು ಕಲ್ಪಿಸಿ ಹೇಳ್ತೀನಿ, ಫುಡ್ಡು ನಾನೇ ಹಾಳು ಮಾಡ್ತೀನಿ, ನಮ್ಮ ಅತ್ತಿಗೆ ಮೇಲೆ ಹಾಕ್ತೀನಿ, ಬಟ್ಟೆ ಎಲ್ಲ ನಾನೇ ಹಾಳು ಮಾಡ್ತೀನಿ, ಅದು ಕೂಡ ನಮ್ಮ ಅತ್ತಿಗೆ ಮೇಲೆ ಹಾಕ್ತೀನಿ, ಹೀಗೆ ಬಹಳ ಕೆಲಸ ಮಾಡ್ತೀನಿ, ನಮ್ಮ ಅತ್ತಿಗೆ ಮೇಲೆ ಕೋಪ ವಿರಕ್ತಿ ಬರೋ ಹಾಗೆ ಮನೇನ ಚೂರ್ ಚೂರ್ ಮಾಡ್ತೀನಿ, ಆಮೇಲೆ ಏನಾಗುತ್ತೋ ಅದಾಗತ್ತೆ.
ಮತ್ತೆ ಇನ್ನು ತಡ ಏನಕ್ಕೆ ಶ್ರಾವಣಿ, ಈಗ್ಲೇ ಮನೆಗ್ ಹೋಗಿ ಆಂಟಿ ಅಂಕಲ್ ಜೊತೆ ಪ್ರೇಮದಿಂದ ಮಾತಾಡು. ಅವ್ರ ಜೊತೆಗೆ ಪ್ರೇಮದಿಂದಿರುತ್ತಾ ಮಾಡ್ಬೇಕಾದ ಕೆಟ್ಟ ಕೆಲಸ ಮಾಡುತ್ತಾ ಆಂಟಿ ಕೈಲಿ ಅಂಕಲ್ ಕೈಲಿ ಬಯಸುವ ಪ್ರೋಗ್ರಾಮ್ ಇಟ್ಕೋ ಶ್ರಾವಣಿ ಎಂದು ಹೇಳುತ್ತಲೇ ಶ್ರಾವಣಿ ಅಲ್ಲಿಂದ ಹೊರಟು ಮನೆಗೆ ಬರುತ್ತಾಳೆ. ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಸೋಫಾದಲ್ಲಿ ಕೂತ್ಕೊಂಡು ತಮಾಷೆಯಾಗಿ ಮಾತಾಡ್ತಾ ನಗ್ತಾ ಇರ್ತಾರೆ. ಮಗಳು ಶ್ರಾವಣಿಯನ್ನು ನೋಡಿ, ಅಮ್ಮ ಶ್ರಾವಣಿ, ಕಿಚನ್ ಒಳಗೆ ಹೋಗಿ ಬಿಸಿ ಬಿಸಿಯಾಗಿ ಟೀ ತಗೊಂಬಾ. ಹಾಗೆ ಮಮ್ಮಿ ತಗೊಂಬರ್ತೀನಿ. ಇನ್ ಮೇಲಿಂದ ಕಾಲೇಜ್ಗೆ ಹೋಗದೆ ಮನೆ ಹತ್ರನೇ ಇರ್ತಾ ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ತಾ ಇರ್ತೀನಿ. ನೀವು ಅತ್ತೆ ಸೊಸೆಯರು ಹೀಗೆ ತಮಾಷೆಯಾಗಿ ಮಾತಾಡ್ಕೋಬಹುದು. ಈಗ ನಿಂತಲೇ ಕೆಲಸ ಮಾಡೋದಕ್ಕೆ ಶುರು ಆಯ್ತು ಅನ್ನೋ ಮಾತು. ಸರಿ ಬಿಡು, ಹೋಗಿ ಬೇಗ ಟೀ ಮಾಡ್ಕೊಂಬಾ ಎಂದು ಹೇಳುತ್ತಲೇ ಶ್ರಾವಣಿ ಕಿಚನ್ ಒಳಗೆ ಹೋಗುತ್ತಾಳೆ. ಅತ್ತೆ ಸೊಸೆಯರು ನಗ್ತಾ ಇರ್ತಾರೆ. ಸ್ವಲ್ಪ ಸಮಯ ಕಳೆದ ನಂತರ ಶ್ರಾವಣಿ ಟ್ರೇಯಲ್ಲಿ ಬಿಸಿ ಬಿಸಿಯಾಗಿ ಟೀ ಕಪ್ಪು ಶುಗರ್ ಇಟ್ಕೊಂಡು ಬಂದು ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾಳೆ. ಟೀಪಾಯ್ ಮೇಲೆ ಇಡ್ತಾಳೆ. ಅತ್ತಿಗೆ, ನಾನು ಶುಗರ್ ಹಾಕಿಲ್ಲ, ನೀನೇ ಹಾಕ್ಬಿಟ್ಟು ಮಮ್ಮಿ ಕೊಡಿ, ನೀನು ಹಾಕೊಂಡ್ ಕುಡಿ, ನಾನು ಹೋಗಿ ಲಂಚ್ ಪ್ಲಾನ್ ಮಾಡ್ತೀನಿ. ಹಾಗೆ ಶ್ರಾವಣಿ ಎಂದು Anamika ಹೇಳುತ್ತಲೇ ಶ್ರಾವಣಿ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. Anamika ಶ್ರಾವಣಿ ಹೇಳಿದ್ದನ್ನ ನಂಬಿ ಟೀಯಲ್ಲಿ ಶುಗರ್ ಹಾಕಿ ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಟೀ ಕುಡಿಯುತ್ತಾಳೆ. ಅತಿ ಸಿಹಿಯಾಗಿದ್ದಿದ್ದರಿಂದ ಶಾರದಂಗೆ ಕೋಪ ಬರುತ್ತೆ. ತಕ್ಷಣ ಉಗಿಯುತ್ತಾಳೆ. ಕೋಪದಿಂದ ಹೀಗಂತಾಳೆ, ಏಯ್ ಸೊಸೆ, ಏನೇ ಇಷ್ಟು ಶುಗರ್ ಹಾಕಿದ್ಯಾ? ಇಲ್ಲ ಅತ್ತೆ, ಯಾವಾಗ್ಲೂ ಹಾಕದಕ್ಕೆ ಹಾಕಿದಿನಲ್ಲ. ನೀನು ಕುಡಿದ್ ನೋಡು ಸೊಸೆ, ಈ ಟೀ ಹೇಗಿದೆಯೋ ನಿಂಗೆ ತಿಳಿಯುತ್ತೆ ಎಂದು ಹೇಳುತ್ತಲೇ Anamika ಟೀ ಕುಡಿದು ನೋಡುತ್ತಾಳೆ. ಶಾರದಾ ಹೇಳಿದ ಹಾಗೆ ಶುಗರ್ ಹೆಚ್ಚಾಗಿರುತ್ತೆ. Anamika ಕೂಡ ಉಗಿಯುತ್ತಾಳೆ. ಅದೆಲ್ಲ ತನ್ನ ರೂಮಿನ ಬಾಗಿಲ ಹತ್ರ ನಿಂತ್ಕೊಂಡು ನೋಡಿ ಸಂತೋಷ ಪಡುತ್ತಾಳೆ ಶ್ರಾವಣಿ. ತಿರುಗಿ ಏನು ತಿಳಿಯದ ಹಾಗೆ ಅವ್ರ ಹತ್ರಕ್ಕೆ ಬರ್ತಾಳೆ. Anamika ಶಾರದಾ ಉಗಿದ ಟೀಯನ್ನ ಒರೆಸುತ್ತಾಳೆ. ಏನಾಯ್ತು ಮಮ್ಮಿ? ಅಯ್ಯೋ ಅತ್ತಿಗೆ, ನಾನಿದ್ದೀನಲ್ಲ, ನಾನು ಒರೆಸ್ತೀನಿ, ನೀನು ಅಮ್ಮನ್ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರು, ಇಬ್ರು ಸೇರಿ ನಗ್ತಿರಿ. ಈಗ ನಗುವ ಮೂಡಿಲ್ವೇ ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮತ್ತೊಂದು ದಿನ ಉಪ್ಪು ಹೆಚ್ಚಾಗಿ ಹಾಕಿದ ಅಡಿಗೆಯನ್ನು ಶ್ರಾವಣಿ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಪ್ರಸಾದ್ ಶಾರದಾ ಅನಾಮಿಕರನ್ನ ಕರೀತಾಳೆ. ಮೂವರು ಬಂದು ಕೂತ್ಕೋತಾರೆ. ಅತ್ತಿಗೆ, ಉಪ್ಪು ಎಷ್ಟು ಹಾಕ್ಬೇಕು ನಂಗೆ ಗೊತ್ತಿಲ್ಲ, ನಾನು ಎಲ್ಲದಕ್ಕೂ ಉಪ್ಪು ಹಾಕಿಲ್ಲ, ನೀನು ದಿನ ಎಷ್ಟು ಹಾಕ್ತೀಯೋ ಅಷ್ಟು ಹಾಕು. ಈಗ್ಲೇ ಹಾಕ್ತೀನಿ ಶ್ರಾವಣಿ ಎಂದು Anamika ಉಪ್ಪು ಹಾಕ್ತಾಳೆ. ಇನ್ನು ಶ್ರಾವಣಿ ಎಲ್ಲರಿಗೂ ಬಡಿಸುತ್ತಾಳೆ. ಶಾರದಾ ಬಾಯಲ್ಲಿ ಅನ್ನದ ತುತ್ತು ಇಟ್ಕೊಳ್ತಾಳೆ, ತೂತು ಅಂತ ಉಗಿತಾಳೆ. ಪ್ರಸಾದ್ ಕೂಡ ಅದೇ ಮಾಡ್ತಾನೆ. ಬೇಸರದಿಂದ ಮುಖವಿಟ್ಟು, ಸೊಸೆ ಏನಾಯ್ತೆ ನಿಂಗೆ? ಮೊನ್ನೆ ಏನೋ ಟೀಯಲ್ಲಿ ಸಕ್ಕರೆ ಹೆಚ್ಚಾಗಿ ಹಾಕಿದ್ಯಾ, ಈ ದಿನ ಅಡಿಗೆಲಿ ಉಪ್ಪು ಹೆಚ್ಚಾಗಿ ಹಾಕಿದ್ಯಾ, ತಿನ್ನಕ್ಕಾಗದೆ ಉಗಿತಾ ಇದ್ದೀವಿ, ನಿಂಗೆ ಯಾವ ಮಾಯದ ರೋಗ ಬಂತೆ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಪ್ರಸಾದ್ ಕೂಡ ಅಲ್ಲಿಂದ ಬೇಸರಿಸಿಕೊಂಡು ಹೊರಟು ಹೋಗುತ್ತಾನೆ. ಅನಾಮಿಕಳಿಗೆ ಏನ್ ನಡೀತಾ ಇದೆಯೋ ಅರ್ಥವಾಗ್ತಾ ಇರಲ್ಲ. ಶ್ರಾವಣಿ ಮಾತ್ರ ಒಳಗೊಳಗೆ ಸಂತೋಷ ಪಡ್ತಾ ಇರ್ತಾಳೆ. ಮತ್ತೊಂದು ದಿನ ಶ್ರಾವಣಿ ಹೇಳಿದ್ದಾಳೆ ಎಂದು Anamika ಐರನ್ ಮಾಡೋದಕ್ಕೆ ಹೋಗ್ತಾಳೆ. ಆದರೆ ಶಾರದಳ ಸೀರೆ ಸುಟ್ಟು ಹೋಗಿರುತ್ತದೆ. ಆ ಸೀರೆಯನ್ನು ಹಿಡಿದುಕೊಂಡು ನೋಡ್ತಾ ಇದ್ರೆ ಶಾರದಾ ಬಂದು, ಆವೇಶದಿಂದ ಅನಾಮಿಕಳನ್ನು ಹೊಡಿತಾಳೆ. ಅತ್ತೆ, ನನ್ ತಪ್ಪೇನೂ ಇಲ್ಲ ಅತ್ತೆ. ಹೌದು, ನಿನ್ನನ್ನ ನೆತ್ತಿ ಮೇಲೆ ಇಟ್ಕೊಂಡಿದ್ದೀನಲ್ಲ, ತಪ್ಪು ನಂದೆ. ಇನ್ನು ನಿನ್ಗೆ ಮಹಾರಾಣಿ ಸತ್ಕಾರ ಬೇಡ Anamika. ಮನೆ ಸೊಸೆಯಾಗಿ ನೀನು ಮಾಡ್ಬೇಕಾದ ಕೆಲಸ ಮಾಡ್ಕೋ. ನನ್ನ ಮಗಳು ಶ್ರಾವಣಿ ಮಹಾರಾಣಿ ಆಗ್ತಾಳೆ. ಶ್ರಾವಣಿ, ಅತ್ತಿಗೆ ಕೈಯಲ್ಲಿ ಎಲ್ಲ ಕೆಲಸವನ್ನು ಹತ್ರ ನಿಂತು ಮಾಡಿಸು. ಆ ದಿನದಿಂದ Anamika ಆ ಮನೆಗೆ ಮನೆ ಕೆಲಸದವಳಾಗುತ್ತಾಳೆ. ಶ್ರಾವಣಿ ಶಾರದಳಿಗೆ ಹತ್ರವಾಗುತ್ತಾಳೆ. ಇಷ್ಟರಲ್ಲಿ chaligala ಬರುತ್ತೆ. ಶ್ರಾವಣಿ ಬಹಳ ಆಲೋಚಿಸಿ ರಾತ್ರಿ ಹೊತ್ತು ಬಹಳ ಚಳಿ ಆಗ್ತಾ ಇರುವಾಗ ಸೌದೆ ಒಲೆ ಮೇಲೆ ಅಡಿಗೆ ಮಾಡುವಂತಾಳೆ. ಹಾಗೆ ಅಡ್ಗೆ ಮಾಡ್ತಾ ಇರೋದ್ರಿಂದ ಪನಿಷ್ಮೆಂಟ್ ಅಂತ ಅನ್ಕೋತಾಳೆ. ಆದ್ರೆ ಒಲೆ ಹತ್ರ ಬೆಂಕಿ ಬರ್ತಾ ಇದ್ದಿದ್ದರಿಂದ ಅನಾಮಿಕಳಿಗೆ ಅಷ್ಟಾಗಿ ಚಳಿ ಅನ್ಸ್ತಾ ಇರ್ಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆಫೀಸ್ ವರ್ಕ್ ಮೇಲೆ ಹೊರಗೆ ಹೋದ ರಮೇಶ್ ಮನೆಗೆ ಬರುತ್ತಾನೆ. ತನ್ನ ಹೆಂಡತಿ Anamika ಚಳಿಯಲ್ಲಿ ಎಲ್ಲ ಕೆಲಸ ಮಾಡ್ತಾ ಇರುವುದನ್ನ ನೋಡ್ತಾನೆ. ಏನಾಯ್ತಮ್ಮ, ಚಳಿಯಲ್ಲಿ ಅನಾಮಿಕಳ ಹತ್ರ ಯಾಕೆ ಗೊಡ್ಡು ಚಾಕ್ರಿ ಮಾಡಿಸ್ತಾ ಇದ್ದೀರಾ ಎಂದು ಕೇಳುತ್ತಲೇ ಆಗ ಶಾರದಾ ನಡೆದಿದ್ದೆಲ್ಲವನ್ನೂ ವಿವರಿಸುತ್ತಾಳೆ. ಹಾಗೆ ಮಾಡಿ ನಮ್ಮ ಶ್ರಾವಣಿ ಮೇಲೆ ಕೋಪ ಬರೋ ಹಾಗೆ ಮಾಡಿದ್ಲು. ಶ್ರಾವಣಿ ಮಾತ್ರ ಏನು ತಪ್ಪು ಮಾಡದೆ ನಮ್ಮ ಮುಂದೆ ಸೊಸೆಗೆ ಹೇಳ್ತಾ ಇದ್ಲು. ಸೊಸೆ ಮಾತ್ರ, ನೀನೇ ನಣೆಯ ಬರ್ಬರ್ತೇನೆ ಅತ್ತಿಗೆಗೆ ಸಪೋರ್ಟ್ ಮಾಡ್ತಾ ಅಮ್ಮನ್ ಕೇಳ್ತಾ ಇದ್ಯಾ? ಅಮ್ಮ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ಲ ಗೊತ್ತಾ ನಿಂಗೆ? ಗೊತ್ತು ತಂಗಿ, ನಾನಿರುವಾಗ ಹಾಗೆ ನೋಡ್ಕೊಂಡು ನಾನು ಇಲ್ಲದ ಹಾಗೆ ಹೀಗೆ ನೋಡ್ಕೋತಾ ಇದ್ದೀರಾ? ಹೇಳು ಶ್ರಾವಣಿ. ಅತ್ತಿಗೆ ಮಾಡಿದ ಕೆಲಸದಿಂದ ಅಮ್ಮನ ಮನಸ್ಸು ಒಡೆದೋಗಿದೆ, ಅದಕ್ಕೆ ಹಾಗೆ ಪನಿಷ್ಮೆಂಟ್ ಕೊಡ್ತಾ ಇದ್ದಾಳೆ ಅತ್ತಿಗೆ ಮಾಡ್ತಾ ಇರೋದು. ಶ್ರಾವಣಿ, ನಿನಗೆ ಅಮ್ಮ ಅಂದ್ರೆ ತುಂಬಾ ಅಭಿಮಾನ ಅಲ್ವಾ? ಹೌದು ಅಣ್ಣಯ್ಯ ಎಂದು ಹೇಳುತ್ತಲೇ ಶ್ರಾವಣಿಯ ಕೈಯನ್ನು ತೆಗೆದು ಶಾರದಳ ನೆತ್ತಿಯ ಮೇಲೆ ಇಡುತ್ತಾನೆ. ಅಂದ್ರೆ ಅಮ್ಮನ ಮೇಲೆ ಆಣೆ ಇಟ್ಟು ನಿಜ ಹೇಳು ಎಂದು ಹೇಳುತ್ತಲೇ ಶ್ರಾವಣಿ ತಡವರಿಸುತ್ತಾಳೆ. ಅಣ್ಣಯ್ಯ, ಅಮ್ಮನ ಮೇಲೆ ಪ್ರಮಾಣ ಮಾಡಿ ನಿಜ ಹೇಳ್ತಾ ಇದ್ದೀನಿ. ಶುಗರ್ ಹಾಕೋದು, ಉಪ್ಪು ಹಾಕೋದು, ಸೀರೆ ಸುಡೋದು ನಾನೇ ಮಾಡ್ದೆ. ನನ್ನನ್ನು ಕ್ಷಮಿಸು ಅಣ್ಣಯ್ಯ. ಕ್ಷಮಾಪಣೆ ಇಲ್ಲ, ಇಲ್ಲಿಂದ ಹೊರಟು ಹೋಗು ಎಂದು ಶ್ರಾವಣಿಯನ್ನ ಹೊರಗೆ ದಬ್ಬುತ್ತಾನೆ. ದುಃಖದಿಂದ ಅಮ್ಮ ಎಂದು ತಾಯಿಯನ್ನು ಕರೆಯುತ್ತಲೇ ಶಾರದಾ ಅನಾಮಿಕಳನ್ನು ಕರೆಯುತ್ತಾಳೆ. ಸೊಸೆ. ಆಗ Anamika, ಹೊರಗೆ ಕಳಿಸ್ಬೇಡಿ, ಮದುವೆಗೆ ಬಂದ ಹುಡುಗಿ ಹೊರಗಡೆ ಎಲ್ಲಿರ್ತಾಳೆ ಹೇಳಿ? ಹೌದು ಮಗನೇ, ಮೊದಲೇ ವಯಸ್ಸಿಗೆ ಬಂದ ಹುಡುಗಿ ಹೊರಗೆ ಎಲ್ಲಿರ್ತಾಳೆ? ಶ್ರಾವಣಿ ಹೊರಗೆ ಹೋಗಿ ಎಲ್ಲಿರ್ತಾಳೆ ಹೇಳು? ಮನೆಯಲ್ಲೇ ಇರ್ಲಿಕ್ ಬಿಡು, ಸೊಸೆ ಜೊತೆ ಇರ್ತಾ ತನ್ನ ತಪ್ಪನ್ನ ಸರಿ ಮಾಡ್ಕೋತಾಳೆ. ಹೌದು ಮಗನೇ, ಮೊದಲೇ ಚಳಿಗಾಲವಲ್ವಾ, ಹೊರಗೆ ಇರಲಾರಳು ಎಂದು ಎಲ್ಲರೂ ಹೇಳಿದ್ದರಿಂದ ರಮೇಶ್ ಶ್ರಾವಣಿ ಮನೆಯಲ್ಲಿ ಇರೋದಕ್ಕೆ ಒಪ್ಕೋತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ಹತ್ತು ದಿನದ ನಂತರ ರಮೇಶ್ ಮತ್ತೆ ಕ್ಯಾಂಪ್ಗೆ ಹೋಗುತ್ತಾನೆ. ಶ್ರಾವಣಿ ತನ್ನ ಫ್ರೆಂಡ್ ಸೃಜನಾಳನ್ನು ಭೇಟಿಯಾಗುತ್ತಾಳೆ. ಒಂದು ದಿನ ಸೃಜನಾ ಹೀಗಂತಾಳೆ, ಏನಾಯ್ತು ಶ್ರಾವಣಿ, ಆ ದಿನದಿಂದ ಮತ್ತೆ ಇದುವರೆಗೂ ಭೇಟಿಯಾಗಿದ್ದೇ ಇಲ್ಲ, ಫೋನ್ ಕೂಡ ಮಾಡ್ತಾ ಇಲ್ಲ. ನಿಮ್ಮ ಅತ್ತಿಗೆ ಜೊತೆ ಸೇರ್ಕೊಂಡು ಬಹಳ ಸಂತೋಷವಾಗಿ ಕೆಲಸ ಮಾಡ್ತಾ ಇದ್ದೀಯಾ? ಹೌದು ಸೃಜನಾ, ನನ್ನ ತಪ್ಪೇನು ನಾನು ತಿಳ್ಕೊಂಡೆ. ನಮ್ಮ ಅತ್ತಿಗೆ ಹೇಳಿದ್ದನ್ನ ಕೇಳ್ತಾ ಚೆನ್ನಾಗಿ ಕೆಲಸ ಮಾಡ್ಕೋತಾ ಇದ್ದೀನಿ. ಇನ್ನು ಕಾಲೇಜ್ಗೆ ಬರೋದಿಲ್ವಾ? ಇನ್ನು ನಾನು ಕಾಲೇಜ್ಗೆ ಬರಲ್ಲ ಸೃಜನಾ. ಹಾಗೆ Anamika ಶ್ರಾವಣಿ ಕಲೆತು ಬೆರೆತು ಮನೆ ಕೆಲಸ, ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಕಾಲ ಕಳೀತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಲಂಚ್ ಬಾಕ್ಸ್ ಹಿಡಿದುಕೊಂಡು ಹೊರಗೆ ಬಂದ ಅನಾಮಿಕಳಿಗೆ ಚೀಲ ಹಿಡಿದುಕೊಂಡು ನಿಂತ ಅತ್ತೆ ಶಾರದಾ ಕಾಣಿಸುತ್ತಾಳೆ. ಅತ್ತೆ, ನೀವಿನ್ನೂ ಹೋಗಿಲ್ವಾ? ನಾನಲ್ಲ ಸೊಸೆ, ನೀನ್ ಹೋದ್ರೆ ಮಕ್ಕಳು ಸಂತೋಷ ಪಡ್ತಾರೆ. ಯಾವಾಗ ನೋಡಿದ್ರು ನಾನೇ ಹೋಗಿ ಹಾಸ್ಟೆಲ್ನಲ್ಲಿರುವ ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯಳನ್ನ ನೋಡಿ ಬರ್ತಾ ಇದ್ದೀನಲ್ಲ, ಈ ಸಲ ನೀನ್ ಹೋಗಿ ನೋಡ್ಕೊಂಬಾ ಸೊಸೆ. ಅತ್ತೆ, ಹಾಸ್ಟೆಲ್ಗೆ ಹೋಗಿ ಮಕ್ಕಳನ್ನು ನೋಡುವಷ್ಟು ಟೈಮು ನನಗೆ ಎಲ್ಲಿದೆ ಹೇಳಿ? ಅದಲ್ಲ ಸೊಸೆ, ನಾನ್ ಹೋದಾಗೆಲ್ಲ ಅಜ್ಜಿ ನಮ್ಮನ್ ನೋಡೋದಿಕ್ಕೆ ಯಾವಾಗ್ಲೂ ನೀನೇ ಬರ್ತೀಯಾ, ಮಮ್ಮಿ ಯಾಕೆ ಬರಲ್ಲ, ನಮ್ಗೆ ಮಮ್ಮಿ ನೋಡ್ಬೇಕು ಅಂತಿದೆ ಅಜ್ಜಿ ಅಂತ ಎಷ್ಟು ದುಃಖದಿಂದ ಕೇಳ್ತಾರೆ ಗೊತ್ತಾ ಸೊಸೆ. ನನಗೆ ಮಾತ್ರ ನನ್ನ ಮಕ್ಕಳನ್ನು ನೋಡೋಕ್ಕಾಗಿಲ್ಲ ಅನ್ನುವ ದುಃಖ ಇಲ್ವಾ ಹೇಳಿ ಅತ್ತೆ? ಆದ್ರೆ ಪರಿಸ್ಥಿತಿಗಳು ನನ್ನನ್ನ ಮನೆ ಹತ್ರ ಇಲ್ಲ ಅಂದ್ರೆ ನಮ್ಮ ಕ್ಯಾರೆಟ್ ಶಾಪ್ ಹತ್ರ ಕಟ್ಟಿ ಹಾಕ್ತಾ ಇದೆ ಅಷ್ಟೇ. ಅದಲ್ಲ ಸೊಸೆ. ಅತ್ತೆ, ಮಾತಾಡ್ಕೊಂಡು ಇಲ್ಲೇ ಇದ್ರೆ ಅಲ್ಲಿ ನಿಮ್ಗೆ ಬಸ್ ಮಿಸ್ ಆಗತ್ತೆ, ಇಲ್ಲಿ ನನಗೆ ಕ್ಯಾರೆಟ್ ವ್ಯಾಪಾರ ಏಟು ತಿನ್ನುತ್ತೆ. ಈಗ ಹೋಗಿ, ನಾನು ಮತ್ತೊಂದ್ಸಲ ಹೋಗ್ತೀನಿ ಬಿಡಿ. ಅವರಿಗಾಗಿ ನೀನು ಬರ್ಬೇಕು ಅಂತ ಮಕ್ಕಳು ಎಷ್ಟೆಲ್ಲ ಇಷ್ಟಪಡ್ತಾ ಇದಾರೆ ಗೊತ್ತಾ ನಿಂಗೆ? ಅತ್ತೆ, ಇಲ್ಲಿ ನಾನು ಇಷ್ಟೆಲ್ಲ ಕಷ್ಟ ಮಾಡ್ತಾ ಇರೋದು ಅವರ ಜೀವನ ಚೆನ್ನಾಗಿರ್ಬೇಕು ಅಂತಾನೆ ಅಲ್ವಾ? ಮೊದಲು ನೀವು ಹೋಗಿ ಅತ್ತೆ, ಹೋಗಿ ಮನೆ ಕರ್ಕೊಂಬನ್ನಿ. ಎರಡು ದಿನ ಮಕ್ಕಳು ಮನೇಲಿರ್ತಾರೆ. ಆ ಎರಡು ದಿನದಲ್ಲಿ ನೀವು ಅವ್ರ ಜೊತೆನೇ ಇರ್ಬೇಕು ಸೊಸೆ. ಸರಿ ಅತ್ತೆ, ಹೋಗ್ ಬನ್ನಿ. ಹೋಗಿ ಹಾಸ್ಟೆಲ್ನಲ್ಲಿ ಇರ್ತಾ ಇರುವ ಹರೀಶ್ ಭವ್ಯರನ್ನು ಕರ್ಕೊಂಡ್ ಬನ್ನಿ ಎಂದು Anamika ಮನೆಯಿಂದ ಹೊರಡುತ್ತಾಳೆ. ಶಾರದಾ ಬಸ್ ಸ್ಟ್ಯಾಂಡ್ಗೆ ಹೋಗುತ್ತಾಳೆ. Anamika ತರಕಾರಿ ಮಾರ್ಕೆಟ್ ನಲ್ಲಿರುವ ತನ್ನ ಕ್ಯಾರೆಟ್ ಶಾಪ್ ಅನ್ನ ತೆಗೆದು ಕೌಂಟರ್ ಹತ್ರ ಕೂತ್ಕೋತಾಳೆ. ಕ್ಯಾರೆಟ್ಗಾಗಿ ಬಂದವರಿಗೆ ಕ್ಯಾರೆಟ್ ಅನ್ನ ಮಾರುತ್ತಾ ದುಡ್ಡು ತಗೋತಾ ಇರ್ತಾಳೆ. ಶಾರದಾ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇರ್ತಾಳೆ. ಸರಿಯಾಗಿ ಆಗಲೇ ತಂದೆ ಪ್ರಸಾದ್ ಮಗ ರಮೇಶ್ ಒಂದು ಮರದ ಕೆಳಗೆ ಕೂತ್ಕೊಂಡು ಕೆಲಸಕ್ಕೆ ಬರದ ಮಾತುಗಳನ್ನ ಆಡ್ತಾ ಇರ್ತಾರೆ. ಶಾರದಾ ಸರ್ಕಾರಿ ಬಾಯ್ಸ್ ಹಾಸ್ಟೆಲ್ ಹತ್ರ ಹೋಗುತ್ತಾಳೆ. ಹಾಸ್ಟೆಲ್ ಒಳಗಿಂದ ಹರೀಶ್ ಬರ್ತಾನೆ. ಹೇಗಿದ್ಯೋ ಮೊಮ್ಮಗನೇ? ಮತ್ತೆ ನೀನೇ ಬಂದ್ಯಾ ಅಜ್ಜಿ? ಮಮ್ಮಿ ಬರಲ್ಲ ಅಂತ ಹೇಳಿದ್ಲಾ? ಬರಲ್ಲ ಅಂತ ಹೇಳಿಲ್ಲ ಮಗನೇ, ನಿಮ್ಮನ್ನ ಮನೆ ಕರ್ಕೊಂಬ ಅಂತ ಹೇಳಿದಾಳೆ ಎಂದು ಶಾರದಾ ಹೇಳುತ್ತಲೇ ಹರೀಶ್ ಎಷ್ಟೋ ಸಂತೋಷ ಪಡುತ್ತಾನೆ. ಅಂದ್ರೆ ಒಳಗಡೆಗೆ ಬಾ ಅಜ್ಜಿ, ವಾರ್ಡನ್ ಹತ್ರ ಮಾತಾಡ್ಬಿಟ್ಟು ಪರ್ಮಿಷನ್ ತಗೋ. ಸರಿ ಕಣೋ ಮೊಮ್ಮಗನೇ ಬಾ ಎಂದು ಶಾರದಾ ಒಳಗಡೆಗೆ ಹೋಗುತ್ತಾಳೆ. Anamika ಕ್ಯಾರೆಟ್ ಅನ್ನ ಮಾರ್ತಾ ಇರ್ತಾಳೆ. ಮತ್ತೊಂದು ಕಡೆ ಇನ್ನೊಂದು ಹತ್ತು ಕೆಜಿ ಕ್ಯಾರೆಟ್ ಮಿಕ್ಕಿದೆ, ಇದು ಕೂಡ ಮಾರಾಟವಾದ್ರೆ ಇನ್ನು ಮನೆಗೆ ಹೋಗಿ ಮಕ್ಕಳಿಗಾಗಿ ಏನಾದ್ರೂ ಮಾಡಬಹುದು ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ಶಾರದಾ ಹರೀಶ್ನನ್ನು ಹಾಸ್ಟೆಲ್ ಇಂದ ಕರೆದುಕೊಂಡು ಹೊರಗೆ ಬರುತ್ತಾಳೆ. ಅಜ್ಜಿ, ಈಗ ನಾವು ತಂಗಿಯವರ ಹಾಸ್ಟೆಲ್ಗೆ ಹೋಗೋಣ. ಹೌದು ಕಣೋ ಮೊಮ್ಮಗನೇ, ಅದು ನಿನ್ನ ನೋಡಿ ಎಷ್ಟು ಸಂತೋಷ ಪಡ್ತಾಳೋ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಭವ್ಯ ಇರುತ್ತಿರುವ ಹಾಸ್ಟೆಲ್ಗೆ ಹೋಗುತ್ತಾರೆ. ಭವ್ಯ ಹೊರಗೆ ಬಂದು ತನ್ನ ಅಣ್ಣಯ್ಯನನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ. ಅಣ್ಣಯ್ಯ ಬಂದ್ಯಾ ಎಂದು ಕಣ್ಣೀರು ಹಾಕುತ್ತಾಳೆ. ಅಳ್ಬೇಡ ತಂಗಿ, ನಾವು ನಮ್ಮನೆಗೆ ಹೋಗ್ತಾ ಇದ್ದೀವಿ, ಮಮ್ಮಿ ನಮ್ಮನ್ನ ಕರ್ಕೊಂಡ್ ಬಾ ಅಂತ ಹೇಳಿದ್ದಾಳೆ ಅಂತ ಅಜ್ಜಿ ಹೇಳಿದ್ರು. ನೀನ್ ಹೇಳು ಅಜ್ಜಿ. ಹೌದು ಕಣೆ ಮೊಮ್ಮಗಳೇ, ನಿಮ್ಮನ್ನ ನಿಮ್ಮಮ್ಮ ಕರ್ಕೊಂಬಾ ಅಂತ ಹೇಳಿದಾಳೆ. ಅಂದ್ರೆ ಹೋಗೋಣ ಅಜ್ಜಿ, ನೀನು ಬಂದು ಬಾ ಮೊಮ್ಮಗನೇ, ನೀನು ಇಲ್ಲೇ ಇರು, ನಾನು ತಂಗಿ ಜೊತೆ ಒಳಗಡೆಗೆ ಹೋಗಿ ಮಾತಾಡ್ ಬರ್ತೀನಿ. ಸರಿ ಅಜ್ಜಿ ಎಂದು ಹೇಳುತ್ತಲೇ ಶಾರದಾ ಭವ್ಯ ಇಬ್ಬರು ಸೇರಿ ಗರ್ಲ್ಸ್ ಹಾಸ್ಟೆಲ್ ಒಳಗಡೆ ಹೋಗುತ್ತಾರೆ. ಹರೀಶ್ ಹೊರಗಡೆ ಇರ್ತಾನೆ. ಸಮಯ ಹಾಗೆ ಕಳೆಯುತ್ತಾ ಇರುತ್ತದೆ. ಮನೆಯಲ್ಲಿ ಮಿಕ್ಕ ಐದು ಕೆಜಿ ಕ್ಯಾರೆಟ್ ಅನ್ನ ನೋಡ್ತಾ ಬಡ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದಾ ಹಾಸ್ಟೆಲ್ ಇಂದ ಮಕ್ಕಳನ್ನು ಕರೆದುಕೊಂಡು ಬರುತ್ತಾಳೆ. ಸೊಸೆ, ಮಕ್ಕಳನ್ನ ಹಾಸ್ಟೆಲ್ ಇಂದ ಕರ್ಕೊಂಡ್ ಬಂದೆ. ಅಂದ್ರೆ ಮಕ್ಕಳಿಗೆ ಏನೋ ಒಂದು ಮಾಡಿ ಇಡಿಯತ್ತೆ. ಆಗಿನಿಂದ ನೀನೇನ್ ಮಾಡ್ತಾ ಇದೀಯೇ? ನನ್ನನ್ ಮಾಡು ಇಡು ಅಂತ ಇದ್ಯಾ? ನಾನು ಮಿಕ್ಕಿ ಹೋದ ಕ್ಯಾರೆಟ್ ಅನ್ನ ಹೇಗೆ ಮಾರ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ. ಯಾವಾಗ ನೋಡಿದ್ರು ಮಾರಾಟ ಮಾಡೋದು, ಕೊಂಡ್ಕೊಳ್ಳೋದು, ಇದೆರಡೇನ ಸೊಸೆ? ಹಾಸ್ಟೆಲ್ ಇದ್ದು ಓದ್ಕೋತಾ ಇರುವ ಮಕ್ಕಳು ಎರಡು ತಿಂಗಳ ನಂತರ ಮನೆಗ್ ಬರ್ತಾ ಇದ್ದಾರೆ. ಅವರಿಗಾಗಿ ಏನಾದ್ರೂ ಮಾಡಿಡ್ಬೇಕು ಅನ್ನೋ ಆಲೋಚನೆ, ಆತುರತೆ ಸ್ವಲ್ಪ ಕೂಡ ನಿನ್ನಲ್ಲಿ ಇಲ್ಲ ಯಾಕೆ ಸೊಸೆ? ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ನೀವಿದ್ದೀರಲ್ಲ ಅತ್ತೆ. ಮಕ್ಕಳ ಜವಾಬ್ದಾರಿ ನಿಮ್ ಮೇಲಿದೆ, ಈ ಮನೆ ಜವಾಬ್ದಾರಿ ನನ್ ಮೇಲಿದೆ. ಆದ್ರೆ ಅಮ್ಮ, ದಿನವೂ ಹಾಸ್ಟೆಲ್ ಅಲ್ಲಿ ಕೊಡುವ ರುಚಿ ಪಚಿ ಇಲ್ಲದ ಟಿಫಿನ್ನು, ಲಂಚು, ಸ್ನಾಕ್ಸು, ಡಿನ್ನರು ತಿನ್ನಲಾರ್ದೆ ಹೋಗ್ತಾ ಇದ್ದೀವಿ. ಈಗ ನಿನ್ನ ಹತ್ರ ಬಂದಿದ್ದೀವಲ್ಲ ಮಮ್ಮಿ, ಈ ಒಂದು ಹೊತ್ತಾದ್ರೂ ನೀನು ನಮ್ಗಾಗಿ ಅಂತ ಏನಾದ್ರೂ ಗಮ್ಮಂತ ಮಾಡಿಡ್ಬೋದಲ್ಲ? ಹೌದು ಮಮ್ಮಿ, ನಮ್ಗಾಗಿ ಏನಾದ್ರೂ ಮಾಡಿಕೊಡು. ನಾವು ಇಲ್ಲೇ ನಿನ್ ಜೊತೆನೆ ಇರ್ತಾ ದಿನಾನು ಇದು ಮಾಡು ಮಮ್ಮಿ, ಅದು ಮಾಡು ಮಮ್ಮಿ ಅಂತ ಕೇಳ್ತಾ ಇಲ್ವಲ್ಲ ಮಮ್ಮಿ. ಏನೋ ಹೀಗೆ ಬಂದಾಗ ಮಾತ್ರ ಕೇಳ್ತೀವಿ. ಈಗ ಕೂಡ ನೀನು ಮಾಡಿಕೊಡದೆ ಇದ್ರೆ ಹೇಗೆ ಮಮ್ಮಿ? ಆಗ ನಾವು ಮನೆಗೆ ಬರ್ಬೇಕು ಅನ್ಸೋದಿಲ್ವಲ್ಲ. ನಿಜ ಹೇಳ ಸೊಸೆ, ನಾನು ಕೂಡ ಹಾಸ್ಟೆಲ್ ಅಡ್ಗೆ ತಿಂದಿದ್ದೀನಿ, ನನ್ಗೆ ಹಿಡ್ಸಿಲ್ಲ. ಇನ್ನು ಮಕ್ಕಳಿಗೆ ಹೇಗೆ ಹಿಡಿಸುತ್ತೆ ಹೇಳು? ಇಷ್ಟವಿಲ್ಲದಿದ್ರು ನಮ್ಮಮ್ಮ ನಮಗಾಗಿ ಎಷ್ಟೋ ಕಷ್ಟಪಡ್ತಾ ಸಂಪಾದಿಸ್ತಾ ಇದ್ದಾಳೆ ಅಂತ ಹಾಗೆ ತಿಂತಾ ಇದ್ದಾರಮ್ಮ ಮಕ್ಕಳು ಎಂದು ಶಾರದಾ ಹೇಳುತ್ತಲೇ Anamika ಮಕ್ಕಳ ಮೇಲೆ ಕರುಣೆಯೆನಿಸುತ್ತದೆ. ನಗುತ್ತಾ ಹೀಗಂತಾಳೆ, ಸರಿ ಮಕ್ಕಳೇ, ನಿಮ್ಗಾಗಿ ಈ ಹೊತ್ತು ಬಿಸಿ ಬಿಸಿಯಾಗಿ ಕಮ್ಮಾಗಿ ಮಾಡಿಡ್ತೀನಿ, ಏನ್ ಬೇಕೋ ಹೇಳಿ. ಹಿಡ್ಸಿದ್ದನ್ನ ಕೇಳಿ, ಈ ಹೊತ್ತು ನಿಮ್ಗಿಷ್ಟ, ನೀವೇನ್ ಕೇಳಿದ್ರು ಮಾಡ್ಕೊಡ್ತೀನಿ, ಹೇಳಿ. ಇಷ್ಟಕ್ಕೂ ನಿಮ್ಗೇನ್ ಬೇಕು ಎಂದು ಕೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸಂತೋಷ ಪಡುತ್ತಾರೆ. ನಿಜಾನ ಮಮ್ಮಿ, ನಾವು ಕೇಳಿದ್ದು ಮಾಡ್ಕೊಡ್ತೀಯಾ? ಹೌದು ಮಗನೇ, ನೀವು ಹೇಳಿದ್ದು ಮಾಡ್ಕೊಡ್ತೀನಿ, ಹೇಳಿ ಏನ್ ಮಾಡು ಅಂತೀರಾ? ನಾನಿನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ನಮ್ ಜೊತೆ ಹೀಗೆ ಮಾತಾಡಿ ಎಷ್ಟು ದಿನಗಳಾಗಿತ್ತೋ ಗೊತ್ತಾ ಅಜ್ಜಿ? ನಿಮ್ಮಮ್ಮಿ ನೀವು ತಿರುಗಿ ಹಾಸ್ಟೆಲ್ಗೆ ಹೋಗೋವರೆಗೂ ಹೀಗೆ ನಗ್ತಾ ತಮಾಷೆಯಾಗಿ ನಿಮ್ ಜೊತೆನೆ ಇರುತ್ತೆ ಮಕ್ಕಳೇ. ಬೇಗನೆ ಹೇಳಿ, ಕತ್ತಲಾಗುತ್ತಾ ಇದ್ದ ಹಾಗೆ ಚಳಿ ಹೆಚ್ಚಾಗ್ತಾ ಇರುತ್ತೆ. ಮೊದಲೇ chaligala, ಏನಾದ್ರೂ ಸಾಮಾನ್ ತಗೊಂಬರದಿದ್ರೆ ಈಗ ನನ್ ಸೊಸೆಗೆ ಹೋಗಿ ತಗೊಂಬರ್ತಾಳೆ. ಚಳಿಯಲ್ಲಿ ನನ್ ಸೊಸೆಗೆ ಕಷ್ಟಪಡೋದು ನಾನು ಒಪ್ಕೊಳ್ಳೋದಿಲ್ಲ. ಅಜ್ಜಿ, ಆಲೋಚನೆ ಮಾಡ್ತಾ ಇದ್ರೆ ಎಲ್ಲ ತಿನ್ಬೇಕು ಅನ್ನಿಸ್ತಾ ಇದೆ, ಆದ್ರೆ ಈಗಿಂದೀಗ ಏನ್ ತಿನ್ಬೇಕೋ ಅರ್ಥವಾಗ್ತಾ ಇಲ್ಲ.
ಮೊಮ್ಮಗಳೇ, ನೀನ್ ಹೇಳೇ, ಏನ್ ತಿಂತೀರಾ? ನಾನು ಕೂಡ ಏನು ಹೇಳಲಾರ್ದೆ ಹೋಗ್ತಾ ಇದ್ದೀನಿ ಅಜ್ಜಿ. ಸೊಸೆ, ಮಕ್ಕಳು ಬಂದ ಸಂತೋಷದಲ್ಲಿ ನೀನೇ ಒಂದು ಆಲೋಚನೆ ಮಾಡಿ ಇಡಬಾರ್ದ? ನಾವು ತಿಂದು ಬಿಡ್ತೀವಿ, ಏನಂತೀರ ಮಕ್ಕಳೇ? ಅಷ್ಟೇ ಅಜ್ಜಿ. ಮಮ್ಮಿ, ಅಜ್ಜಿ ಹೇಳಿದ ಹಾಗೆ ನಮಗಾಗಿ ಏನಾದ್ರೂ ಮಾಡು ಮಮ್ಮಿ. ನಾವು ಹೇಗೂ ಟೂ ಡೇಸ್ ಇರ್ತೀವಿ, ಆದ್ರಿಂದ ನಮಗೆ ಬೇಕಾದ್ದನ್ನು ಆಮೇಲೆ ಹೇಳ್ತೀವಿ. ಸರಿ ಮಕ್ಕಳೇ ಎಂದು ಮಕ್ಕಳಿಗಾಗಿ ಏನು ಮಾಡಬೇಕು ಎಂದು Anamika ಆಲೋಚಿಸುತ್ತಾ ಇರುವಾಗ ಕ್ಯಾರೆಟ್ ಕಾಣಿಸುತ್ತೆ. ಆಗ ಅನಾಮಿಕಳಿಗೆ ಕ್ಯಾರೆಟ್ ಹಲ್ವಾ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಬರುತ್ತೆ. ತಕ್ಷಣ ಸಂಭ್ರಮ ಪಡುತ್ತಾ, ಅತ್ತೆ ಮಕ್ಕಳೇ, ನಮ್ಮೆಲ್ಲರಿಗಾಗಿ ಕ್ಯಾರೆಟ್ ಹಲ್ವಾ ಮಾಡ್ತೀನಿ, ಸರಿನಾ? ವಾವ್ ಮಮ್ಮಿ, ಕ್ಯಾರೆಟ್ ಹಲ್ವಾನಾ? ಮಾಡು ಮಾಡು ಮಮ್ಮಿ, ನಿನ್ ಕೈಯಿಂದ ಏನ್ ಮಾಡಿದ್ರು ಚೆನ್ನಾಗಿರುತ್ತೆ ಮಮ್ಮಿ. ಸರಿ ಮಕ್ಕಳೇ, ನೀವು ಅಜ್ಜಿ ಜೊತೆ ಮಾತಾಡ್ತಾ ಇರಿ, ನಾನು ನಿಮ್ಗಾಗಿ ಬಿಸಿ ಬಿಸಿಯಾಗಿ ಕ್ಯಾರೆಟ್ ಹಲ್ವಾ ಮಾಡ್ತೀನಿ. ಇನ್ನು ಅಲ್ಲಿ ಕೂತ್ಕೊಂಡು ಮಾತಾಡೋದೇನಕ್ಕೆ ಸೊಸೆ? ಮಕ್ಕಳು ಕ್ಯಾರೆಟ್ನ ತೊಳೆದು ನನ್ ಕೈ ಕೊಡ್ತಾರೆ, ನಾನು ಒರೆಸಿ ಮೆತ್ತಗೆ ತುರಿದು ನಿಂಗ್ ಕೊಡ್ತೀನಿ. ನೀನು ಒಲೆ ಹತ್ರ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಕ್ಯಾರೆಟ್ ಹಲ್ವಾ ಮಾಡ್ಬಾರ್ದಾ? ಆಗ ನಮಗ್ ಕೂಡ ಚಳಿ ಆಗಲ್ವಲ್ಲ ಅಜ್ಜಿ? ಹೌದು ಮೊಮ್ಮಗಳೇ. ಹಾಗೆ ಮನೆಯಲ್ಲಿ ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಕ್ಯಾರೆಟ್ ಹಲ್ವಾ ತಯಾರು ಮಾಡ್ತಾ ಇರ್ತಾರೆ. ಕತ್ತಲಾಗುತ್ತದೆ. ಚಳಿಗಾಲವಾಗಿದ್ದರಿಂದ ಸಣ್ಣಗೆ ಮಂಜು ಬೀಳ್ತಾ ಇರುತ್ತೆ. ರಮೇಶ್ ಪ್ರಸಾದ್ ಇಬ್ಬರು ನಡುಗುತ್ತಾ ಮನೆಗೆ ಹೋಗ್ತಾ ಇರ್ತಾರೆ. ಮಗು ರಮೇಶು, ಈಗ ನಾವು ಮನೆಗೆ ಹೋದ್ಮೇಲೆ ಅತ್ತೆ ಸೊಸೆಯರಿಬ್ಬರು ನಾವು ಈ ದಿನ ಯಾವ ಕೆಲಸಕ್ಕೆ ಹೋಗಿದ್ದೀರಾ ಅಂತ ಕೇಳ್ತಾರೆ. ಏನಂತ ಉತ್ತರ ಹೇಳೋಣ? ದಿನ ಹೇಳುವ ಉತ್ತರನೇ ಅಪ್ಪ. ಕೆಲಸಕ್ಕಾಗಿ ಕೂಲಿ ಅಡ್ಡ ತನಕ ಹೋದ್ವಿ, ಆದ್ರೆ ಯಾರು ನಮ್ಮನ್ನ ಕೆಲ್ಸಕ್ಕೆ ಕರ್ಕೊಂಡಿಲ್ಲ, ಅದಕ್ಕೆ ತಪ್ಪು ನಮ್ದಲ್ವಲ್ಲ ಅಂತ ವಾದಿಸೋದೆ ಅಪ್ಪ. ಬನ್ನಿ, ಮನೆ ಕೂಡ ಹತ್ರ ಬಂತು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಯೊಳಗೆ ಬರುತ್ತಾರೆ. ಮನೆಯಲ್ಲಿ ಮಕ್ಕಳು ಕಾಣಿಸುತ್ತಾರೆ. ಮಕ್ಕಳು ಕೂಡ ರಮೇಶ್ ಪ್ರಸಾದರನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ತಾತಯ್ಯ, ಮಗು ಹರೀಶು, ಎಷ್ಟು ದಿನಕ್ಕೆ ಕಾಣಿಸಿದ್ರೋ ಮಕ್ಕಳೇ ನೀವು? ಅಪ್ಪ, ಅಮ್ಮ, ಭವ್ಯ ಎಂದು ಪ್ರೇಮದಿಂದ ಮಗಳನ್ನು ಎತ್ತಿಕೊಳ್ಳುತ್ತಾನೆ ರಮೇಶ್. ಭವ್ಯ ಕೂಡ ಬಹಳ ಸಂತೋಷ ಪಡುತ್ತಾಳೆ. ಮಕ್ಕಳ ಮುಂದೆ ಕೇಳಿದರೆ ಚೆನ್ನಾಗಿರೋದಿಲ್ಲ ಎಂದು ಅತ್ತೆ ಸೊಸೆಯರಿಬ್ಬರು ಮೌನವಾಗಿರುತ್ತಾರೆ. Anamika, ಮಕ್ಕಳು ಬಂದ ಮೇಲೆ ಅವರಿಗೆ ಇಷ್ಟವಾದ ಕ್ಯಾರೆಟ್ ಹಲ್ವಾ ಮಾಡು ಅಂತ ಹೇಳಿದ್ದೆ ಅಲ್ಲ, ಇನ್ನು ಮಾಡ್ಲಿಲ್ವಾ? ಮಕ್ಕಳು ಈಗ್ಲೇ ಬಂದ್ರು ರೀ, ಅವ್ರ ಜೊತೆ ಆಡ್ಕೊಳ್ತಾ ಮಾತಾಡ್ಕೊಳ್ತಾ ನೀವು ಹೇಳಿದ ವಿಷಯ ಮರ್ತೋದೆ, ಈಗ್ಲೇ ನೆನಪಿಗೆ ಬಂತು, ಅದಕ್ಕೆ ಮಾಡ್ತಾ ಇದ್ದೀನಿ. ನೀವು ಕೂಡ ಮಕ್ಕಳ ಜೊತೆ ಮಾತಾಡಿ. ಮಕ್ಕಳೇ, ನಿಮ್ಮನ್ನೇನೋ ಕೇಳ್ಬೇಕು ಅನ್ಕೋತಾ ಇದ್ದಾರೆ, ಅವ್ರಿಗೆ ಉತ್ತರ ಹೇಳಿ. ಕೇಳಿ ಮಕ್ಕಳೇ, ನನ್ನ ಏನ್ ಕೇಳ್ಬೇಕು ಅಂತ ಇದ್ದೀರಾ? ಅಪ್ಪ, ನಾವು ಹಾಸ್ಟೆಲ್ಗೆ ಹೋದಾಗಿನಿಂದ ಅಮ್ಮ ಬರ್ಲಿಲ್ಲ, ನೀನು ಬರ್ಲಿಲ್ಲ, ತಾತಯ್ಯ ಕೂಡ ಬರ್ಲಿಲ್ಲ. ಯಾವಾಗ ನೋಡಿದ್ರು ಅಜ್ಜಿ ಮಾತ್ರನೇ ಬರ್ತಾ ಇರ್ತಾಳೆ, ಯಾಕೆ ಬರಲ್ಲ ಅಪ್ಪ ಎಂದು ಮಗಳು ಭವ್ಯ ಕೇಳಿದ ಪ್ರಶ್ನೆಗೆ ಏನು ಅಂತ ಉತ್ತರ ಹೇಳ್ಬೇಕು ಎಂದು ರಮೇಶನಿಗೆ ಅರ್ಥವಾಗಲಿಲ್ಲ. ಅಯೋಮಯದಿಂದ ನೋಡ್ತಾ ಇರ್ತಾನೆ.
ಹೇಳು ಅಪ್ಪ, ತಂಗಿ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳು. ಯಾವಾಗ ನೋಡಿದ್ರು ಅಜ್ಜಿ ಮಾತ್ರನೇ ಬರ್ತಾಳೆ, ನೀವ್ ಯಾರು ಬರೋದಿಲ್ಲ ಯಾಕೆ ಅಂತ ಎಂದು ಕೇಳುತ್ತಾ ಇರುವಾಗ Anamika ಎಲ್ಲರಿಗೂ ಸ್ವಲ್ಪ ಹೊತ್ತಿನಲ್ಲಿಯೇ ಕ್ಯಾರೆಟ್ ಹಲ್ವಾ ಮಾಡಿ ತಂದು ಕೊಡುತ್ತಾಳೆ. ಮಕ್ಕಳು ಕ್ಯಾರೆಟ್ ಹಲ್ವಾವನ್ನು ನೋಡಿ ಸಂತೋಷ ಪಡುತ್ತಾರೆ. ಇಲ್ಲಿ ನೋಡಿ ಮಕ್ಕಳೇ, ನಾವು ಬರ್ಲಿಲ್ಲ ಅಂದ್ರೆ ಇಲ್ಲಿ ನಿಮ್ಗಾಗಿ ಕಷ್ಟಪಡ್ತಾ ಇದ್ದೀವಿ. ನಾಳೆ ನೀವು ದೊಡ್ಡ ದೊಡ್ಡ ಓದು ಓದ್ಕೊಳ್ಳೋದಕ್ಕೆ ಬೇಕಾದಷ್ಟು ದುಡ್ಡು ಬೇಕಲ್ಲ. ಸರಿ ಬಿಡಿ, ಮೊದಲು ಈ ಕ್ಯಾರೆಟ್ ಹಲ್ವಾ ತಿಂದು ಹೇಗಿದೆಯೋ ಹೇಳಿ ಎಂದು ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಕ್ಯಾರೆಟ್ ಹಲ್ವಾ ತಿನ್ನುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.